ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಭಕ್ತಿಯ ವೇಷ. ಅದಕ್ಕೆ ಆಧಾರವಾಗಿ 2 ತಿಮೋತಿ 3ನೇ ಅಧ್ಯಾಯ 5ನೇ ವಚನ, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ನೋಡ್ರಿ, ಕೆಲವರಿಗೆ ಭಕ್ತಿಯ ವೇಷ ಇದೆ, ಭಕ್ತಿಯ ಬಲ ಬೇಡ ಎಂಬುದಾಗಿ ಹೇಳುತ್ತಾರೆ. ಒಂದು ನಡೆದ ಸಂಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ರಾತ್ರಿ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಕಿವುಡು ತಾಯಿಯೊಂದಿಗೆ ವಾಹನವನ್ನು ಚಲಾಯಿಸುತ್ತಾ ಇದ್ದನು. ಟ್ರಾಫಿಕ್ ಪೊಲೀಸರು ಆ ವಾಹನವನ್ನು ಅವರಿಗೆ ತಿಳಿಯದಂತೆ ಹಲವಾರು ಕಿಲೋಮೀಟರ್ ದೂರದವರೆಗೂ ಹಿಂಬಾಲಿಸುತ್ತಾ ಬಂದರು. ಒಂದು ಹಂತದಲ್ಲಿ ವಾಹನವನ್ನು ಓವರ್ಟೇಕ್ ಮಾಡಿ ನಿಲ್ಲಿಸಿದರು. ಭಯದಿಂದ ವಾಹನವನ್ನು ನಿಲ್ಲಿಸಿದಾಗ ಟ್ರಾಫಿಕ್ ಪೊಲೀಸ್ ಅಧಿಕಾರಿಗಳು ವಾಹನದಿಂದ ಇಳಿದು ಬಂದು ಅವರಿಗೆ ಅಭಿನಂದನೆ ಸಲ್ಲಿಸಿದಾಗ ನಿರಾಳರಾದರು. ಮುಂದೆ ಅಧಿಕಾರಿ ಹೇಳಿದಂಥ ಮಾತು ಆತನಿಗೆ ಇನ್ನಷ್ಟು ಬಹಳ ಆಹ್ಲಾದಕರವಾದಂಥ ಆಘಾತವನ್ನು ನೀಡಿತು. ಅಧಿಕಾರಿಗಳು ಹೇಳಿದ ವಿಷಯ, ನಿಮ್ಮ ವಾಹನವನ್ನು ಬಹಳ ದೂರದಿಂದ ಹಿಂಬಾಲಿಸುತ್ತಾ ಇದ್ದೇವೆ, ನೀವು ಸಂಚಾರಿ ನಿಯಮಗಳನ್ನು ಸರಿಯಾಗಿ ಪಾಲಿಸುತ್ತಾ ಬಂದಿದ್ದೀರಿ. ಇದೊಂದು ರಸ್ತೆ ಸುರಕ್ಷಿತ ಸಪ್ತಾಹವಾದದರಿಂದ ನಿಮ್ಮ ಹಾಗೆ ರಸ್ತೆ ನಿಯಮಗಳನ್ನು ಸರಿಯಾಗಿ ಪಾಲಿಸುವವರಿಗೆ ಸರ್ಕಾರದಿಂದ 10,000 ರೂಪಾಯಿಗಳನ್ನು ಪ್ರೀತಿಯ ಉಡುಗೊರೆಯಾಗಿ ನೀಡುತ್ತಿದ್ದೇವೆ. ಇಗೋ ಆ ಮೊತ್ತದ ಚೆಕ್ಕನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ ಹೇಳಿದರು. ಖುಷಿಯಿಂದ ಆ ಚೆಕ್ ಪಡೆದುಕೊಂಡ ಆ ಸಹೋದರ ಭ್ರಮೆಯಲ್ಲಿ ಹೇಳಿದ, ಈ ಹಣ ನನಗೆ ದೊರೆತದ್ದು ತುಂಬ ಸಂತೋಷ. ಈ ಹಣದಲ್ಲೇ ನಾನು ಮೊದಲು ಲೈಸೆನ್ಸನ್ನು ತೆಗೆದುಕೊಳ್ಳುತ್ತೇನೆ. ಆಮೇಲೆ ಆ ಮಾತನ್ನು ಕೇಳಿ ಗಿಫ್ಟ್ ನೀಡಿದಂಥ ಅಧಿಕಾರಿಗಳು ಬೆಚ್ಚಿ ಬಿದ್ದರು. ಆಗ ತಾನೇ ನಿದ್ದೆಯಿಂದ ಎದ್ದಂಥ ಅವನ ಹೆಂಡತಿ ಹೇಳಿದರು, ವಾಹನ ನಿಲ್ಲಿಸಿರುವುದನ್ನು ಸಂಚಾರಿ ಪೊಲೀಸರು ಪತಿಯನ್ನು ವಿಚಾರಿಸಿ ನಡೆಸುತ್ತಿರುವುದನ್ನು ಕಂಡು ನಿದ್ದೆಯ ಮತ್ತಿನಲ್ಲಿ ಹೆಂಡತಿ ಹೇಳಿದಳು, ನಾವು ಎಷ್ಟು ಸಾರಿ ಹೇಳಿದಿನ್ರಿ ಕುಡಿದು ವಾಹನ ಚಲಾಯಿಸಬಾರ್ದೆಂಬುದಾಗಿ, ಯಾಕೆ ನೀವು ಕುಡಿದು ವಾಹನವನ್ನು ಚಲಾಯಿಸುತ್ತಾ ಇದ್ದೀರಾ ಎಂಬುದಾಗಿ ಹೇಳಿದರು. ಅದನ್ನು ಅರ್ಥವಾಗದ ಆತನ ಕಿವುಡ ತಾಯಿ ಆಗ ತಾಯಿ ಹೇಳಿದಳು, ಮಗನೇ ನಾನು ಹೇಳಿದ್ನಲ್ವಾ ಕದ್ದ ಗಾಡಿಯನ್ನು ಓಡಿಸಬಾರ್ದು ಎಂಬುದಾಗಿ. ಈಗ ಟ್ರಾಫಿಕ್ ಪೊಲೀಸವರಿಗೆ ಓ ಸ್ತೋತ್ರ ಇದೆಲ್ಲವನ್ನು ಕೇಳಿಸಿಕೊಂಡು ಅವರು ಬೆಚ್ಚಿ ಬಿದ್ದರು. ಕೆಲವು ಸಾರಿ ಅದೇ ವಿಧದಲ್ಲಿ ಆತ್ಮಿಕ ಜೀವಿತದಲ್ಲಿ ಭಕ್ತಿಯ ವೇಷವಿರುತ್ತದೆ, ಆದರೆ ಭಕ್ತಿ ಬೇಡ ಅಂತ ಹೇಳ್ತಾರೆ. ಬಾಹ್ಯವಾಗಿ ಆಧ್ಯಾತ್ಮಿಕವಾಗಿ ಕಂಡು ಬರ್ತಾರೆ, ಆದರೆ ಅವರ ಅಂತರಂಗದ ಅವರ ವೈಯಕ್ತಿಕ ಸ್ವಭಾವವನ್ನು ನಾವು ನೋಡುವಾಗ ಸಾಕ್ಷಿ ಇಲ್ಲದ ಜೀವನ ನಮ್ಮನ್ನು ಬೆಚ್ಚಿ ಬೀಳಿಸುತ್ತದೆ.
ಅದಕ್ಕೆ ಯೇಸು ಸ್ವಾಮಿ ಹೇಳಿದರು, ಅನೇಕ ಸಾರಿ ಯೇಸು ಸ್ವಾಮಿ ಹೇಳಿದರು, ಸುಣ್ಣ ಬಳಿದ ಗೋರಿಗಳಿಗೆ ನೀವು ಸಮಾನವಾಗಿದ್ದೀರಾ, ಸುಣ್ಣ ಹಚ್ಚಿದ ಆ ಸಮಾಧಿಗೆ ಸಮಾನವಾಗಿದ್ದೀರೆಂಬುದಾಗಿ ಅನೇಕರನ್ನ ಯೇಸು ಸ್ವಾಮಿ ಖಂಡಿಸಿದರು. ಅದು ಹೊರಗಡೆ ಮಾತ್ರ ಅಲಂಕಾರವಾಗಿರುತ್ತದೆ, ಒಳಗಡೆ ಅದು ಸತ್ತವರ ಮೂಳೆಗಳು, ವಾಸನೆ, ಕೊಳುಕು ಎಲ್ಲವೂ ತುಂಬಿರುತ್ತದೆ. ಆದರೆ ನಮ್ಮ ಜೀವಿತದಲ್ಲಿ ಭಕ್ತಿಯ ವೇಷವನ್ನು ಧರಿಸದೆ, ಓ ಸ್ತೋತ್ರ, ನಿಜವಾದ ಒಂದು ಜೀವಿತವನ್ನು ಜೀವಿಸುವುದಕ್ಕೆ ಕಪಟವಾದ ಜೀವಿತ ಬೇಡ, ಭಕ್ತಿಯ ವೇಷ ಬೇಡ, ನಿಜವಾದ ಬಲವುಳ್ಳ ಜೀವಿತವನ್ನು ಧರಿಸಿಕೊಂಡು ದೇವರ ಮಹಿಮೆಗಾಗಿ ಜೀವಿಸೋಣ. ದೇವರು ತಾನೇ ನಮಗೆ ಸಹಾಯ ಮಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ದೇವರೇ, ಭಕ್ತಿಯ ವೇಷವನ್ನು ಹಾಕಿಕೊಂಡು ಅದರ ಬಲವನ್ನು ಬೇಡ ಅನ್ನುವಂಥ ಒಂದು ಗುಂಪಿದೆಯಪ್ಪ. ಆದರೆ ಕರ್ತನೆ, ನಾವು ನಿಮ್ಮ ಸಮ್ಮುಖದಲ್ಲಿ ಇರುವ ಹಾಗೆ ಇರಬೇಕು. ಭಕ್ತಿಯ ವೇಷವನ್ನು ಧರಿಸಿಕೊಳ್ಳಬಾರದು. ಒಳಗೊಂದು ಜೀವಿತ ಹೊರಗೊಂದು ಜೀವಿತ ಇರದೆ ಇರುವ ಜೀವಿತ ಯಥಾರ್ಥವಾಗಿ ಜೀವಿಸಲಿಕ್ಕೆ ನಮಗೆ ಸಹಾಯ ಮಾಡಬೇಕೆಂಬುದಾಗಿ ನಾವು ಪ್ರೇಯರ್ ಮಾಡ್ತೇವೆ. ನಮ್ಮನ್ನು ನಿಮ್ಮ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ಈ ದಿನ ಈ ದೈನಂದಿನ ಧ್ಯಾನವನ್ನು ವಾಚ್ ಮಾಡಿದ ಎಲ್ಲ ಕುಟುಂಬಗಳು ಯೇಸುವಿನ ನಾಮದಲ್ಲಿ ಆಶೀರ್ವದಿಸಲ್ಪಡಲೆಂಬುದಾಗಿ ಪ್ರಾರ್ಥಿಸ್ತೇವೆ. ನಿನ್ನ ಕರಗಳಲ್ಲಿ ಒಪ್ಪಿಸಿಕೊಡುತ್ತೇವೆ. ದೊಡ್ಡ ಕಾರ್ಯ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಭಕ್ತಿಯ ವೇಷ ಬೇಡ, ನಿಜವಾದ ಯಥಾರ್ಥವಾದ ಜೀವಿತವನ್ನು ಜೀವಿಸಿ ದೇವರ ಮಹಿಮೆಗಾಗಿ ಜೀವಿಸೋಣ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.